Audio Jungle. Audio Jungle.
ಬನಹಟ್ಟಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಬನಹಟ್ಟಿಯ ಪೊಲೀಸ್ ಠಾಣೆಯಲ್ಲಿ ಪ್ರಥಮ ಚಿಕಿತ್ಸೆ ಕಾರ್ಯಾಗಾರ. ಪಿಎಸ್ಐ ಶಾಂತಾ ಹಳ್ಳಿ ನೇತೃತ್ವದಲ್ಲಿ ಪ್ರಥಮ ಚಿಕಿತ್ಸೆ ಕಾರ್ಯಾಗಾರ. ಡಾಕ್ಟರ್ ಪ್ರವೀಣ್ ಅವರಿಂದ ಪ್ರಥಮ ಚಿಕಿತ್ಸೆ ತರಬೇತಿ ನೀಡಲಾಯಿತು. ಪ್ರಥಮ ಚಿಕಿತ್ಸೆ ಕಾರ್ಯಾಗಾರದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ.
ಯಾಕಂದ್ರೆ ಅದನ್ನ ಈಗ ಹಿಡಿದು ಆ ಪೇಷಂಟ್ನ ಇಲ್ಲೇ ಹಿಡಿದು ಕರೆಕ್ಟಾಗಿ ಇದು ಏನು ಮೂವ್ ಆಗ್ಲಾರ್ದಂಗೆ ಶಿಫ್ಟ್ ಮಾಡ್ಬೇಕು ನಾವು. ಯಾಕಂದ್ರೆ ಇಲ್ಲಿ ಸ್ಪೈನಲ್ ಕಾರ್ಡ್ ಇರ್ತೈತಿ, ಇದು ಡ್ಯಾಮೇಜ್, ಇದಕ್ಕೆ ಏಟ್ ಬಡ್ದಾಗ ಇನ್ನೂ ಡ್ಯಾಮೇಜ್ ಸ್ವಲ್ಪ ಮೂವ್ ಆಗಿ ಅಲ್ಲಿ ನರ್ವ್ಸ್ ಡ್ಯಾಮೇಜ್ ಆದವಪ್ಪ ಅಂದ್ರೆ ಸ್ಪೈನಲ್ ಶಾಕ್ ಆಗಿ ಡೆತ್ ಆಗ್ತೈತಿ. ಫಾಸ್ಟೆಸ್ಟ್ ಡೆತ್ ಆಗ್ತೈತಿ ಸ್ಪೈನಲ್ ಶಾಕ್ ಇಂದ. ಸೊ ಅದ್ರ ಸಲುವಾಗಿ ಸ್ಪೈನಲ್ ಕಾರ್ಡ್ ಇದು ಬೆನ್ನು ಮೂಳೆ ಹೇಗೆ ಇರ್ತೈತಿ, ಈ ಬೆನ್ನು ಮೂಳೆವರೆಗೂ ಸ್ಪೈನಲ್ ಕಾರ್ಡ್ ಇಲ್ಲಿವರೆಗೂ ಎಕ್ಸ್ಟೆಂಡ್ ಆಗಿರ್ತದೆ. ಸೊ ಇಲ್ಲಿಂದ ಇಲ್ಲಿವರೆಗೂ ಎಲ್ಲಿ ಏಟಾದ್ರೂ ನಾವು ಭಾಳ ಕೇರ್ಫುಲ್ ಆಗಿರ್ಬೇಕು. ಅದನ್ನ ಪೊಸಿಷನ್ ಆಲ್ಟರ್ ಮಾಡ್ಲಾರ್ದಂಗೆ ಸೈಡ್ ವೈಸ್ ಮಲ್ಕೊಂಡು ಹಿಂಗೆ ಹಿಡಿದು ಅವರಿಗೆ ಮೂವ್ ಆಗ್ಲಾರ್ದಂಗೆ ನೋಡ್ಕೊಂಡು ನಾವು ಶಿಫ್ಟ್ ಮಾಡ್ಬೇಕು. ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಸ್ಪೈನಲ್ ಶಾಕ್ ಆಗಿ ಡೆತ್ ಆಗೋ, ಆಮೇಲೆ ಸ್ಪೈನಲ್ ಶಾಕ್ ಆಯ್ತಪ್ಪ ಅಂತಂದ್ರೆ ಟ್ರೀಟ್ಮೆಂಟ್ ಆಲ್ಮೋಸ್ಟ್ 99% ಇಲ್ಲ, ಏನು ಮಾಡೋಕ್ಕಾಗಿಲ್ಲ. ಇನ್ನು ಹಿಮರೇಜಿಕ್ ಆಯ್ತಪ್ಪ ಅಂತಂದ್ರೆ OT ಮಾಡ್ತಾರೆ. ಬಟ್ ಸ್ಪೈನಲ್ ಕಾರ್ಡ್ OT ಮಾಡೋದು ಭಾಳ ರೇರ್. ಎಲ್ಲಿ ನಾವು ಇಂಡಿಯಾದಲ್ಲಿ ನಾಲ್ಕೈದು ಹಾಸ್ಪಿಟಲ್ ಅಷ್ಟೇ ಸಿಗ್ತಾವೆ ನಮಗೆ, ಬೆಂಗಳೂರಲ್ಲಿ ಮಾಡ್ತಾರೆ ಹಾಗೆ. ಸೊ ಭಾಳ ರೇರ್. ಆಮೇಲೆ ಅದೇನು ಸಕ್ಸಸ್ಫುಲ್ ಇರಂಗಿಲ್ಲ, 99% ಡೆತ್ ಆಗೋ ಚಾನ್ಸಸ್ ಜಾಸ್ತಿ. ಸೊ ಸ್ಪೈನಲ್ ಶಾಕ್ ಆಗೋ ಚಾನ್ಸ್ ಇರ್ತದೆ. ಅದರ ಸಲುವಾಗಿ ತಾವು ಇದನ್ನ ಸರ್ವೈಕಲ್ ಸ್ಪೈನ್ ಸ್ಟೆಬಿಲೈಸೇಷನ್, ಆ್ಯಕ್ಚುಲಿ ಇದನ್ನು ನಾವು ಫಸ್ಟ್ ಸ್ಟೆಪ್ ಇದೇ ಮಾಡ್ಬೇಕಂತ ಹೇಳ್ತೀವಿ. ಬಟ್ ತಮಗೆ ಆಕ್ಸಿಡೆಂಟ್ ಸೈನ್ ಇದು ಜಾಸ್ತಿ ಕಾಣಂಗಿಲ್ಲ, ರೇರ್ ಎಂಟಿಟಿ ಇದೆ ಸ್ಪೈನಲ್ ಕಾರ್ಡ್ ಇಂಜುರಿ ಆಗೋದು. ಸೊ ಅದರ ಸಲುವಾಗಿ ಈಗ ಹೇಳಿದೆ, ಬಟ್ ವೆರಿ ಇಂಪಾರ್ಟೆಂಟ್, ಅದನ್ನು ತಾವು ತಿಳ್ಕೊಬೇಕು.
ಈ ನರದ ಬಗ್ಗೆ ಗೊತ್ತೈತೆ ಸರ್, ರಕ್ತ ಸಪ್ಲೈ ಆಗ್ಲಾರ್ದ ಮಧ್ಯೆ ಏನ್ರಿ ನರ ರೀ. ಈಗ ಆ ಕಾಲ್ ಹಿಡ್ಕೊಂಡು ಅಪ್ ಟು ಇಲ್ಲಿ ಡಿಸ್ಕ್ ಪ್ರಾಬ್ಲಮ್ ಆಗಿರ್ತೈತಿ. ಅಲ್ಲಿಂದ ಇಲ್ಲಿ ಡಿಸ್ಕ್ ರೀ, ಇಲ್ಲಿಂದ ಕತ್ತಲು ನರ ಸಪ್ಲೈ ಆಗಿರ್ತೈತಿ.
ಇಲ್ಲಿಂದಾನೇ ಎಲ್ಲ ಎಲ್ಲ ನರ ಇಲ್ಲಿ.
ಅಥವಾ ಈ ಕಡೆಯಿಂದ ಆ ಕಡೆ ಹೋಗೋದೇ ತಿಳ್ಕೊರಿ, ಇಲ್ಲಿ ಚಪಟಾಗಿರ್ತೈತಿ, ನರ ಸಪ್ಲೈ ಆಗಂಗಿಲ್ಲ ಹೆಡ್ಡಿಗೆ. ಇಲ್ಲಿ ಡಿಸ್ಕ್ ಪ್ರಾಬ್ಲಮ್ ಆಗಿರ್ತೈತಿ, ಇಲ್ಲಿ ಚಪಟಾಗಿ ಇಲ್ಲಿ ನರ ಸಪ್ಲೈ ಆಗಲ್ಲ. ಬಾಕಿ ಈ ಕಡೆ ಈ ಕಡೆ ಸಪ್ಲೈ ಆಕೈತಿ, ನಡು ಸೆಂಟರ್ ಸಪ್ಲೈ ಆಗತ್ತೆ.
ಅದು ಹೆಂಗಿರ್ತೈತ್ರಿ, ಇಲ್ಲಿ ಥೊರಾಸಿಕ್ ನರ್ವಸ್ ಅಂತ
ಇಲ್ಲಿ ಚಪಟಾಗಿದ್ರಿಂದ ಏನ್ ಮಾಡ್ಬೋದು? ಇಲ್ಲಿ ಒಂದು ನರ ಇತ್ತಂದ್ರೆ?
ಕೇಳಿ, ಈಗ ಇದು ಹೆಂಗಿರ್ತೈತಿ, ಇಲ್ಲಿಂದ ಸ್ಟಾರ್ಟ್ ನರಗಳೆಲ್ಲ. ಇಲ್ಲಿ ಬ್ರೇಕಿಯಲ್ ಪ್ಲೆಕ್ಸಸ್ ಅಂತ ಇರ್ತೈತಿ. ಪ್ಲೆಕ್ಸಸ್ ಅಂತ ಇರ್ತದೆ, ನರಗಳದು ಗುಚ್ಛ ಇದ್ದಂಗೆ ಇರ್ತೈತಿ. ಆ ನರಗಳು, ಕೆಲವು ನರಗಳು ಇಲ್ಲಿ ಮೇಲಿನ ಎರಡು ಕೈಗಳಿಗೆ ಸಪ್ಲೈ ಮಾಡ್ತಾರೆ, ಕೆಲವು ನರಗಳು ಕಾಲಿಗೆ ಸಪ್ಲೈ ಮಾಡ್ತಾರೆ.
ಮೇಡಮ್, ಸ್ವಲ್ಪ
ಇಲ್ಲಿ ಡ್ಯಾಮೇಜ್ ಆದ್ರೆ, ಮೇಲ್ಗಡೆ ಪಾರ್ಟ್ ಡ್ಯಾಮೇಜ್ ಆದ್ರೆ ಕೈಗಳಿಂದ ಎಫೆಕ್ಟ್ ಆಗ್ತದೆ. ಸ್ವಲ್ಪ ಕೆಳಗಡೆ ಡ್ಯಾಮೇಜ್ ಆದ್ರೆ ಕಾಲುಗಳ ಎಫೆಕ್ಟ್ ಆಗ್ತದೆ ಹಂಗೆ.
ಅಂದ್ರೆ ಇದಕ್ಕೆ ಮುಂದೆ ಪರಿಹಾರ ಏನ್ರಿ? ಎರಡು ಪಾಯಿಂಟ್ ಹೋಗಿದ್ದು ಅಂದ್ರೆ?
ಭಾಳ ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆದ್ರೆ ಓನ್ಲಿ ಫಿಸಿಯೋಥೆರಪಿ, ಕನ್ಸರ್ವೇಟಿವ್ ಟ್ರೀಟ್ಮೆಂಟೇ ಭಾಳ ಜಾಸ್ತಿ. ಓಟಿನೂ ಆಗಂಗಿಲ್ಲ ಹೇಳಿದ್ನಲ್ಲ, ಅದೇ ಕಂಡೀಷನ್ ಸೇಮ್. ಭಾಳ ರೇರ್, ಬಟ್ ಅದಕ್ಕೆ ಓನ್ಲಿ ಕನ್ಸರ್ವೇಟಿವ್ ಫಿಸಿಯೋಥೆರಪಿನೇ ಜಾಸ್ತಿ ಟ್ರೀಟ್ಮೆಂಟ್ ಆಗ್ತದೆ. ಈವನ್ ಡಿಸ್ಕ್ ಪ್ರೊಲ್ಯಾಪ್ಸ್ ಅದು ಆದ್ರೂ OT ಮಾಡ್ತಾರೆ, ಬಟ್ 50% successful, 50% unsuccessful ಇರ್ತದೆ OT. So ಅದಕ್ಕೆ ಫಿಸಿಯೋಥೆರಪಿನೇ ಜಾಸ್ತಿ ಆಗಬೇಕು. ಅದಕ್ಕೆ ನಾವು ಸ್ಪೈನಲ್ ಕಾರ್ಡಿಗೆ ಡ್ಯಾಮೇಜ್ ಆಗೋಕ್ಕೆ ಬಿಡಬಾರ್ದು, ಆ ನರಗಳಿಗೆ ಡ್ಯಾಮೇಜ್ ಆಗಕ್ಕೆ ಬಿಡಬಾರ್ದು ಮೇನ್.
ಅಲ್ಲ, ಹಾಗೆ ಬಿಟ್ಟಿದ್ದು ಅಂದ್ರೆ ಮುಂದೆ ಪರಿಹಾರ ಏನ್ರಿ ಅದಕ್ಕೆ?
ಫಿಸಿಯೋಥೆರಪಿ.
ಯಾವ ಫಿಸಿಯೋಥೆರಪಿ ಮಾಡಿದ್ರು ಸರಿ ಆಗುದಿಲ್ಲ, ಗುಳಿಗೆ ತಗೊಂಡ್ರು ಸರಿ ಆಗುದಿಲ್ಲ, ಡಾಕ್ಟರ್ ಆಪರೇಷನ್ ಮಾಡ್ತಾನಂತಾರ, ಅದಕ್ಕೂ ಸರಿ ಆಗುದಿಲ್ರಿ.
ಬಹಳ ವರ್ಷ ಬೇಕ್ರಿ. ಆಪರೇಷನ್ ಆಗೋದಿಲ್ಲ. ಫಿಸಿಯೋಥೆರಪಿ 10ರಿಂದ 15 ವರ್ಷ.
ಅಂದ್ರೆ ನಾವೊಂದು 40 ಆಸ್ಪತ್ರೆಗೆ ಹೋಗಿ ಬಂದು ನಿಮ್ಗೆ ಕೇಳತ್ತನ್ರಿ, ಎಲ್ಲಾ ನರ ರೋಗ ತಜ್ಞರ ನನ್ನ ಮುಂದೆ ನಿಂತು ಬಿಟ್ಟಾರ್ರಿ.
ಅದನ್ನೇ ಹೇಳ್ತೀನಿ ರೀ, ಆಗಂಗಿಲ್ಲ. ಅದನ್ನೇ 99% ಚಾನ್ಸ್ ಇಲ್ಲ ಅಂತ ಎಷ್ಟೋ ಹೇಳಿದ್ದಾರೆ. ಅದಕ್ಕೆ ಫಿಸಿಯೋಥೆರಪಿ ಅದನ್ನು 10 ವರ್ಷ ಮಾಡ್ಬೇಕು, 15 ವರ್ಷ ಮಾಡ್ಬೇಕು, 20 ವರ್ಷ ಮಾಡ್ಬೇಕು. ಅವಾಗ ಏನಾದ್ರು ಇಂಪ್ರೂವ್ಮೆಂಟ್ ಆಗ್ಬೋದು. ಅಷ್ಟರೊಳಗೆ ಅವ್ರದ್ದು ವಯಸ್ಸಾಗಿರ್ತದೆ, ಜೀವನನೇ ಮುಗಿದೋಗ್ತದೆ.
ರಿಟೈರ್ಮೆಂಟ್ ಆಗಿರ್ತೈತ್ರಿ, ಆರಾಮಾಗಿ ಕ್ಲೋಸ್ ಆಗಿರ್ತೈತಿ.
ಸೊ ಅದಕ್ಕೆ ಅದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ಹೇಳಿ
ನಮ್ಮ ಆರೋಗ್ಯ ಅಂದ್ರೆ ಕರ್ನಾಟಕ ರಾಜ್ಯದ ಮಂದಿ ಕೇಳತ್ತನ.
ಆಯ್ತು ರೀ.
ಮಕ್ಕೊಂಡೆ ಒಂದು ತಾಸು ನಿದ್ದೆ ಆತು.
ಭಾಳ ಬಂದಿತ್ತು ಬಂದು.
ಕೆಳಗೆ ಬಿದ್ದಿರ್ತಾರಲ್ಲ ಪೇಷಂಟ್, ಅದರಲ್ಲಿ ಗೋಲ್ಡನ್ ಅವರ್ ಅಂತ ಇರುತ್ತೆ. ಒಂದು ತಾಸಲ್ಲಿ ನಾವು ಏನೇನ್ ಮಾಡ್ಬೋದು, ಯಾವ ತರ ಸರ್ವಿಸಸ್ ಕೊಟ್ರೆ ಆ ಜೀವನ ಉಳಿಸ್ಬೋದು. ಯಾಕಂದ್ರ ಇದು ಎದಕ್ಕೆ ಇಂಪಾರ್ಟೆಂಟ್ ಅಪ್ಪ ಅಂತಂದ್ರ, ಒಂದು ನಾವು ಜೀವನ ಉಳಿಸ್ಬೋದು ಅಥವಾ ಅಸ್ವಸ್ಥತೆನ ಕಡಿಮೆ ಮಾಡ್ಬೋದು. ಅಂದ್ರ ಅವ್ರಿಗೆ ಫ್ರಾಕ್ಚರ್ ಆಯ್ತು, ಅದು ಫ್ರಾಕ್ಚರ್ ದೊಡ್ಡದಾಗಿ ಮುಂದೆ ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ ಆಗ್ಲಾರ್ದಂಗೆ ಕಾಪಾಡ್ಬೋದು. ಅದೇ ತರ ಜೀವಹಾನಿನೂ ಕಾಪಾಡ್ಬೋದು. ಸೊ ಅದರ ಸಲುವಾಗಿ ಬಹಳ ಮುಖ್ಯ ಮುಖ್ಯ ಇರ್ತೈತಿ. ಸೊ ಇದರಲ್ಲಿ ಎರಡು ಸ್ಟೆಪ್ ಬರ್ತವೆ. ಫಸ್ಟ್ ಆಫ್ ಆಲ್ ಒಂದು ಪ್ರೈಮರಿ ಅಸೆಸ್ಮೆಂಟ್ ಅಂತ. ಪ್ರೈಮರಿ ಅಸೆಸ್ಮೆಂಟ್ ಅಂತ ಏನಪ್ಪಾ ಅಂತಂದ್ರೆ, ತಾವು ಸ್ಥಳಕ್ಕೆ ಭೇಟಿ ನೀಡಿದಾಗ ಇಮಿಡಿಯೇಟ್ಲಿ ಆ ಸ್ಥಳದಲ್ಲಿ ತಾವು ಏನೇನು ನೋಡಬೇಕು, ಕಂಡೀಷನ್ ಯಾವ ತರ ಇದೆ ಅಂತ ಫಸ್ಟ್ ನೋಡ್ಬೇಕು. ಅದು ಪ್ರೈಮರಿ ಅಸೆಸ್ಮೆಂಟ್. ಎರಡನೇದು ರಿಸಸಿಟೇಷನ್. ರಿಸಸಿಟೇಷನ್ ಅಂತಂದ್ರೆ ಉಸಿರಾಟ ತೊಂದರೆ, ಉಸಿರಾಡ್ತಾ ಇಲ್ಲ ಅಂತಂದ್ರೆ ಉಸಿರು ಯಾವ ತರ ಕೊಡಬೇಕು, ಹಾರ್ಟ್ ಬೀಟ್ ಪಲ್ಸ್ ಫೀಲ್ ಆಗ್ತಾ ಇಲ್ಲ ಅಂತಂದ್ರೆ ಅದನ್ನ ಯಾವ ತರ ಇಂಪ್ರೂವ್ ಮಾಡಬೇಕು, ಈ ತರ ರಿಸಸಿಟೇಷನ್ ಇರ್ತೈತಿ. ಸೊ ಎರಡು ತರ ಇವೆರಡು ಸ್ಟೆಪ್ ಬಹಳ ಇಂಪಾರ್ಟೆಂಟ್ ಆಗ್ತಾವ. ಸೊ ಅದರಲ್ಲಿ ಫಸ್ಟ್ ತಮಗೆ ಕೀ ಪಾಯಿಂಟ್ಸ್ ಹೇಳ್ತೀನಿ. ಈ 6 ಕೀ ಪಾಯಿಂಟ್ಸ್ ನಾವು ನೋಟ್ ಮಾಡ್ಕೊಂಡ್ರೆ ಬೆಟರ್, ಇಲ್ಲಾಂದ್ರೆ ಅಟ್ಲೀಸ್ಟ್ ಕೇಳಿ ಕೇಳಿ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಮೊದಲನೇದೇನಪ್ಪ ಅಂತಂದ್ರೆ, ಯಾವುದೇ ಒಂದು ಆಕ್ಸಿಡೆಂಟ್ ಕೇಸ್ ಅಥವಾ ಅನ್ಕಾನ್ಶಿಯಸ್ ಪ್ರಜ್ಞೆ ತಪ್ಪಿದ ವ್ಯಕ್ತಿ ಬಿದ್ದಾಗ ತಾವು ನೋಡಿದ ಕೂಡಲೇ ಇಮಿಡಿಯೇಟ್ಲಿ ಹೋದ ಕೂಡಲೇ ಫಸ್ಟ್ ಏರ್ವೇ ಮ್ಯಾನೇಜ್ಮೆಂಟ್ ಮಾಡ್ಬೇಕ್ರಿ. ಏರ್ವೇ ಮ್ಯಾನೇಜ್ಮೆಂಟ್ ಅಂದ್ರೆ ಏನ್ರಿ? ಏರ್ವೇ ಅಂದ್ರೆ ಉಸಿರಾಟದ ದಾರಿ, ಅದನ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಬೇಕು. ಕೆಳಗೆ ಬಿದ್ದಾಗ ಒಂಥರ ಏರುಪೇರಾಗಿರ್ತೈತಿ, ಅದನ್ನ ಯಾವ ತರ ಮ್ಯಾನೇಜ್ ಮಾಡ್ಬೇಕಂತ ನಾನು ಡೆಮೋ ಮಾಡಿ ತೋರಿಸ್ತೇನೆ. ಈಗಂದ್ರೆ ಹೀಗೆ, ಇಲ್ಲಾಂದ್ರೆ ಆಫ್ಟರ್ ಸ್ಟೆಪ್ಸ್. ಓಕೆ, ಸೊ ಅದು ಬಹಳ ಇಂಪಾರ್ಟೆಂಟ್. ಅದು ಪ್ರಾಪರ್ ಪೊಸಿಷನಿಂಗ್ ಮಾಡ್ಬೇಕಾಗ್ತದೆ. ಅದು ಯಾವ ತರ ಮಾಡ್ಬೇಕಂತ ನಾ ತೋರಿಸ್ಕೊಡ್ತೀನಿ. ಆಮೇಲೆ ಬ್ರೀತಿಂಗ್ ಸಪೋರ್ಟ್ ಎರಡನೇದು, ಅಂದ್ರೆ ಉಸಿರಾಟಕ್ಕೆ ಸಪೋರ್ಟ್ ಕೊಡ್ಬೇಕು ನಾವು. ಯಾಕಂದ್ರೆ ಅನ್ಕಾನ್ಶಿಯಸ್ ಆಗಿ ಬಿದ್ದಾಗ ಉಸಿರಾಟ ನಿಂತಿರ್ತೈತಿ, ಅದನ್ನ ಹೆಂಗ್ ಚೆಕ್ ಮಾಡ್ಬೇಕು ಅದನ್ನು ಹೇಳ್ಕೊಡ್ತೀನಿ. ಆಮೇಲೆ.